ಅವರ ಎಲ್ಲ ಸಾಧನೆಯನ್ನು ಗುರುತಿಸಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಬರಲಿ ಚಪ್ಪಾಳೆಗಳ ಗೌರವ.
ಮುಂದಿನ ಪ್ರಶಸ್ತಿ ವಿಜೇತರು ಶ್ರೀ ಹಾಮ ಪೂಜಾರ, ವಿಜಯಪುರ ಸಾಹಿತ್ಯ ಕ್ಷೇತ್ರ. ಶಿಶು ಸಾಹಿತ್ಯದಲ್ಲಿ ವಿಜಯಪುರ ಜಿಲ್ಲೆಗೆ ತನ್ನದೇ ಆದ ಹೆಸರು ಮತ್ತು ಕೀರ್ತಿ ಇದೆ. ಅದೇ ಜಿಲ್ಲೆಯ ಸಿಂದಗಿಯವರಾದ ಶ್ರೀ ಹಾಮ ಪೂಜಾರ ಮೂಲತಃ ಒಬ್ಬ ಶಾಲಾ ಶಿಕ್ಷಕ. ಮಕ್ಕಳಿಗೆ ಮಾಡೋ ಬೋಧನೆ ಸೃಜನಶೀಲವಾಗಿರಬೇಕು ಅಂತ ಚಿಂತಿಸಿ ಅವರಿಗಾಗಿ ಸಾಹಿತ್ಯ ರಚನೆಯಲ್ಲಿ ತೊಡಗಿದ್ರು. ಆ ಆಸಕ್ತಿ ಬೆಳೀತಾ ಒಂದು ಪ್ರವೃತ್ತಿ ಅನ್ನುವಂತೆ ಆಗಿ ಮಕ್ಕಳ ಸಾಹಿತ್ಯ ಸೃಷ್ಟಿಗೆ ತಮ್ಮನ್ನ ತಾವು ಅರ್ಪಿಸಿಕೊಂಡ್ರು. ಮಕ್ಕಳಿಗಾಗಿ ಕತೆ, ಕವಿತೆ, ಕಾದಂಬರಿ, ನಗೆ ಹನಿ ಹೀಗೆ ವೈವಿಧ್ಯಮಯವಾದ ಸಾಹಿತ್ಯ ಕೃಷಿಯಲ್ಲಿ ತೊಡಗಿದ ಅವರು ಹದಿನೈದಕ್ಕೂ ಹೆಚ್ಚು ಕೃತಿಗಳನ್ನ ರಚಿಸಿದ್ದಾರೆ. ಮಕ್ಕಳ ಕಲಿಕೆಯಲ್ಲಿ ಅವರು ತಂದ ಈ ನಾವೀನ್ಯಕ್ಕಾಗಿ ಅವರಿಗೆ ಕರ್ನಾಟಕ ರಾಜ್ಯದ ಆದರ್ಶ ಶಿಕ್ಷಕ ಅನ್ನೋ ಪ್ರಶಸ್ತಿ ಮಾತ್ರ ಅಲ್ಲದೆ ರಾಷ್ಟ್ರ ಪ್ರಶಸ್ತಿಯು ಕೂಡ ಸಂದಾಯವಾಗಿದೆ. ಹಾಗಾಗಿ ಶ್ರೀ ಹಾಮ ಪೂಜಾರ ವಿಜಯಪುರ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಅಭಿನಂದನೆಗಳು. ಬರಲಿ ಚಪ್ಪಾಳೆಯ ಮಹಾಪೂರ.
ಪ್ರತಿಯೋರ್ವನಿಗೂ ಸಾಧಿಸುವಂತಹ ಅಭಿಲಾಷೆ ಇರುತ್ತೆ, ಆದರೆ ಸಾಧನೆ ಸಾಧ್ಯವಾಗೋದು ಕೆಲವೇ ಕೆಲವರಿಗೆ ಮಾತ್ರ. ಅಂತಹ ಮಹಾ ಸಾಧಕರನ್ನ ಗುರುತಿಸಿ ಗೌರವಿಸದೆ. ಕನ್ನಡ.